ಐವತ್ ಸಾವಿರ ಟಿವಿಗಳನ್ನ ಸೇಲ್ ಮಾಡಿದೀವಿ. ನೀವು ಈ ಟಿವಿಗಳು ನೋಡ್ತಾ ಇರ್ಬೋದು, ಕ್ಲಾರಿಟಿ ನೋಡ್ತಾ ಇರ್ಬೋದು, ಯಾವುದೇ ದೊಡ್ಡ ಬ್ರ್ಯಾಂಡ್ಗೂ ಕಮ್ಮಿ ಇಲ್ಲ. ಕ್ಯೂ ಎಲ್ ಇ ಡಿ display ಬರುತ್ತೆ ನಿಮ್ಗೆ. ವರ್ಷಕ್ಕೆ ಯಾರಾದ್ರೂ ಬಿಸ್ನೆಸ್ ಪ್ಲಾನ್ ಮಾಡ್ತಿರ್ತಾರೆ, ಹೊಸ ವರ್ಷಕ್ಕೆ ನಾವೇನಾದ್ರು ಹೊಸ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅಂತವ್ರಿಗೆಲ್ಲ ಡಯಲ್ tv ಜೊತೆ ಕೈ ಜೋಡಿಸೋ ಅವಕಾಶ ಕೊಡ್ತಾ ಇದೀವಿ.
ಓಕೆ
ಫ್ರಾಂಚೈಸಿ ತಗೋಬಹುದು. ಟಿವಿಗಳನ್ನ ಒಂದ್ ತಗೊಳ್ಳಿ, ಹತ್ತು ತಗೊಳ್ಳಿ, ನಾವು ನಿಮಗೆ ಮಾರ್ಜಿನ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ.
ಓಕೆ
ನೀವು ತಗೊಂಡ್ ಬಿಸ್ನೆಸ್ ಮಾಡ್ಬೋದು, ನೀವು ಒಂದ್ ಲಕ್ಷ ತನಕ ಗಳಿಸಬಹುದು.
ಸರ್, ಫ್ರಾಂಚೈಸಿ ಅಂದ್ರೆ ಏನ್ ಜಿಲ್ಲೆ ವೈಸ್ ಕೊಡ್ತಿದ್ರೆ ಯಾವ ತರ ಸರ್?
ಹಂಗೇನಿಲ್ಲ ಸರ್, ಜಿಲ್ಲೆ, ಡಿಸ್ಟ್ರಿಕ್ಟ್, ತಾಲೂಕು ನೀವ್ ಎಲ್ಲಿ ಬೇಕಾದ್ರೂ ಹಾಕ್ಬೋದು.
Okay
ಯಾಕಂದ್ರೆ ಇದು ಎಲೆಕ್ಟ್ರಾನಿಕ್ಸ್ ಆಗಿರೋ ಕಾರಣ ಯಾರ್ ಬೇಕಾದ್ರೂ ಬಂದು ತಗೋತಾರೆ.
okay
ಒಂದು ಮನೆಗೆ ಎರಡೇ tv ತಗೊಂಡೋಗಿರೋರು ಇದಾರೆ, repeated customers ಇದಾರೆ ನಮ್ಮ ಹತ್ರ.
okay
ಸರ್ ನೋಡಿ, ಈಗ ಇದೆಲ್ಲ ನಿಮ್ ಡಿಸ್ಪ್ಲೇ ಟೈಪ್ ಬಂದು ಕ್ಯೂ ಎಲ್ ಇ ಡಿ ಬರುತ್ತೆ ನಿಮ್ಗೆ.
ಓಕೆ
ನಿಮಗೆ ಫೋರ್ ಕೆ ವರೆಗೂ ರೆಸೊಲ್ಯೂಷನ್ ಏನೋ ಸಪೋರ್ಟ್ ಮಾಡುತ್ತೆ ಟಿವಿಗಳು. ನಿಮಗೆ ಅದರಲ್ಲಿ ವೆಬ್ ಓಎಸ್ tv ಅಂತ ಬರುತ್ತೆ, ಗೂಗಲ್ tv ಅಂತ ಬರುತ್ತೆ, ಆಂಡ್ರಾಯ್ಡ್ tv ಅಂತ ಬರುತ್ತೆ ಸರ್.
ಓಕೆ ಎಲ್ಲ ಮಾಡಲ್ ಇದೆ ಅವ್ರಿಗೆ, ಯಾವ ತರ
ಹೌದು ಸರ್, ಪ್ರತಿಯೊಂದು ಮಾಡಲು ಇದೆ. ಟ್ವೆಂಟಿ ಫೋರ್ ಇಂಚ್ ಇಂದ ಹಿಡಿದು ಏಯ್ಟಿ ಸಿಕ್ಸ್ ಇಂಚಸ್ ವರೆಗೂ ಇದೆ ಸರ್.
ಎಲ್ಲ ಇದೆ,
ಎಲ್ಲ ಇದರಲ್ಲಿ ಆಗ್ಲೇ ಒಂದು ವರ್ಷ ನಿಮಗೆ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. ಒಂದು ವರ್ಷದೊಳಗಡೆ piece to piece exchange ಇರುತ್ತೆ.
Piece to piece. ಓಕೆ,
ಅದೇ ಒಂದು ವರ್ಷ ಆದ್ಮೇಲೆ ನಾಲ್ಕು ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ ಸರ್.
ಒಟ್ಟ ಐದು ವರ್ಷ ಕೊಡ್ತಾ ಇದ್ರಿ, ಯಾವುದೇ ಬ್ರ್ಯಾಂಡ್ ಗಿಂತ ಕಡಿಮೆ ಇಲ್ಲ.
ಐದು ವರ್ಷ ವಾರಂಟಿ ಇರುತ್ತೆ, ಕಮ್ಮಿ ಇಲ್ಲ ಸರ್.
ಓಕೆ
ಹಾಗೆ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಸ್ಟೆಬಿಲೈಸರ್ ಆಗಿರ್ಬೋದು, ಸ್ಪೀಕರ್ಸ್ ಆಗಿರ್ಬೋದು, ವಾಲ್ ಮೌಂಟ್ ಗಳಾಗಿರ್ಬೋದು.
ಸರ್, ಈಗ ಸ್ಟೆಬಿಲೈಸರ್ ಇದು, ಈ ಸ್ಟೆಬಿಲೈಸರ್ ಇದು wall mount.
ಹೌದು ಸರ್, ಇದು stabiliser sir, wall mount sir, speakers.
Okay, ಎಲ್ಲ ಟೈಪ್ ಇದೆ, Speakers ಇದೆ, ಎಕ್ಸ್ಟ್ರಾ ಬೇಕಾದ್ರೆ ಟಿವಿಗಳಿಗೆ ಅಟ್ಯಾಚ್ ಮಾಡ್ಕೋಬಹುದು, ನಿಮ್ ಕಂಪನಿ ಇದೆ ಎಲ್ಲ.
ಹೌದು ಸರ್, ಸ್ಪೀಕರ್ಸ್ ಇದೆ. ಹೌದು ಸರ್, ಹೌದು ಸರ್.
ಓಕೆ, ಎಲ್ಲ. ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಡಯಲ್ tv ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗೆ ಬಂದಿದ್ದೀನಿ, ಆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಗೆ ಬಂದಿದ್ದೀನಿ ನಾನು. ಅವ್ರೇನಂತಂದ್ರೆ ಕರ್ನಾಟಕದಲ್ಲಿ ಏನಂತಂದ್ರೆ ನಿಮ್ಗೆ ಯಾವುದೇ ತರ tv ಅಂತಂದ್ರೆ ಒಂದು ಅಂದ್ರೆ ಒನ್ tv ಬೇಕಾದ್ರೆ ಕೊಡ್ತಾರೆ, ಹತ್ತು ಬೇಕಾದ್ರೆ ಕೊಡ್ತಾರೆ, ನೂರ್ ಬೇಕಾದ್ರೆ ಕೊಡ್ತಾರೆ. ಸೊ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ, ತಾಲೂಕಲ್ಲಿ ಇರ್ಲಿ, ಹಳ್ಳಿಯಲ್ಲಿ ಇರ್ಲಿ, ಅವ್ರೇನಂತಂದ್ರೆ ಫ್ರಾಂಚೈಸಿ ಕೊಡ್ತಾ ಇದ್ದಾರೆ. ಅಂದ್ರೆ ನಿಮ್ ಜಿಲ್ಲೆಯಲ್ಲಿ ತಾಲೂಕಲ್ಲಿ ಇದ್ಕೊಂಡು ಏನಂತಂದ್ರೆ ನೀವು tv ಬಿಸ್ನೆಸ್ ಮಾಡ್ಕೋಬಹುದು. ಅದು ನಿಮ್ಮ ಜಿಲ್ಲೆಯಲ್ಲಿ ಏನಂತಂದ್ರೆ ಕವರ್ ಮಾಡ್ಕೊಂಡು ಆರಾಮಾಗಿ ತಿಂಗಳ ಲಕ್ಷ ಗಟ್ಟಲೆ ದುಡಿಮೆ ಮಾಡ್ಬೋದು. ಅದಲ್ಲದೆ ವಾರಂಟಿ ಜೊತೆ ಕೊಡ್ತಾ ಇದ್ದಾರೆ, ಮತ್ತೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ನೀವು ಮಾರ್ಕೆಟ್ ಅಲ್ಲಿ ಕೇಳ್ಕೊಂಡ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಬನ್ನಿ ನಮ್ಮ ಜೊತೆ ಪುನೀತ್ ಸರ್ ಇದ್ದಾರೆ, welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿ?
ಸರ್ ಹೇಗಿದ್ದೀರಾ? ಸರ್ ಈಗ ಇವತ್ತು ಡಯಲ್ ಕಂಪನಿಗೆ ಅಂತಂದ್ರೆ ನಿಮ್ಮ ಒಂದು ಎಲ್ ಇ ಡಿ tv ಕಂಪನಿಗೆ ಬಂದಿನಿ. ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಗಿ ನಡೀತಾ ಇದೆ ನಿಮ್ದು.
ಹೌದು ಸರ್.
ಫಸ್ಟ್ ನಿಮ್ಮ ಹತ್ರ ಬಂದಿದ್ದೀನಿ ವಿಡಿಯೋ ಮಾಡಕ್ಕೆ. ಸರ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್ ನನ್ನ ಹೆಸರು ಪುನೀತ್ ಅಂತ.
ಓಕೆ
ನಾವು ಡಯಲ್ ಟಿವಿನ ಎಂಟು ವರ್ಷದಿಂದ ನಡೆಸ್ತಾ ಇದ್ದೀವಿ.
ಓಕೆ
ಇದುವರೆಗೂ ಐವತ್ ಸಾವಿರ ಟಿವಿಗಳನ್ನ ಸೇಲ್ ಮಾಡಿದೀವಿ. ನೀವು ಈ ಟಿವಿಗಳು ನೋಡ್ತಾ ಇರ್ಬೋದು, ಕ್ಲಾರಿಟಿ ನೋಡ್ತಾ ಇರ್ಬೋದು, ಯಾವುದೇ ದೊಡ್ಡ ಬ್ರ್ಯಾಂಡ್ಗೂ ಕಮ್ಮಿ ಇಲ್ಲ. ಕ್ಯೂ ಎಲ್ ಇ ಡಿ display ಬರುತ್ತೆ ನಿಮ್ಗೆ. ಕಲರ್ ನೋಡ್ತಾ ಇರ್ಬೋದು ನೀವು, ಈ ಬರ್ತಾ ಇರೋ ಡಿಸ್ಪ್ಲೇ ಕಲರ್ಗಳು ನೋಡ್ತಾ ಇರ್ಬೋದು,
ಓಕೆ ಓಕೆ ಯಾವ್ದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಗಿಂತ ಕಡಿಮೆ ಇಲ್ಲ.
ಯಾವ್ದಕ್ಕೂ ಕಮ್ಮಿ ಇಲ್ಲ ಸರ್.
ಓಕೆ ಸರ್, ಈಗ ಕರ್ನಾಟಕದಲ್ಲಿ ಯಾವ ತರ ಕೊಡ್ತಾ ಇದ್ದೀರಾ ನೀವು?
ಸರ್
ಬೇರೆ ಬೇರೆ ಜಿಲ್ಲೆಯಲ್ಲೆಲ್ಲ ಫ್ರಾಂಚೈಸ್ ಕೊಡ್ತಾ ಇದೀರಿ ಅಂತ ಹೇಳಿದ್ರಿ, ಯಾವ ಟೈಪ್ ಇದೆ ಎಲ್ಲ ತಿಳಿಸ್ಕೊಡಿ ಸರ್.
ಸರ್ ಇಡೀ ಕರ್ನಾಟಕದಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಕೊಡ್ತಾ ಇದೀವಿ. ಒಂದು tv ಆದ್ರೂ ಕೊಡ್ತೀವಿ, ಇಲ್ಲ ಅಂದ್ರೆ ಬೇರೆ ಕಡೆ ಅವ್ರು ಏನಾದ್ರೂ ಬಿಸ್ನೆಸ್ ಮಾಡ್ಬೇಕು ಅನ್ನೋದಿದ್ರೆ ನಾವು ಫ್ರಾಂಚೈಸಿ ಕೂಡ ಕೊಡ್ತಾ ಇದೀವಿ.
ಓಕೆ
ಅವರು ತಿಂಗಳಿಗೆ ಒಂದು ಲಕ್ಷದವರೆಗೂ ಅವ್ರ ದುಡಿಮೆ ಮಾಡ್ಕೋಬಹುದು ಸರ್.
ಸರ್, ಫ್ರಾಂಚೈಸಿ ಅಂದ್ರೆ ಏನ್ ಜಿಲ್ಲೆ ವೈಸ್ ಕೊಡ್ತಿದ್ರೆ ಯಾವ ತರ ಸರ್?
ಹಂಗೇನಿಲ್ಲ ಸರ್, ಜಿಲ್ಲೆ, ಡಿಸ್ಟ್ರಿಕ್ಟ್, ತಾಲೂಕು ನೀವ್ ಎಲ್ಲಿ ಬೇಕಾದ್ರೂ ಹಾಕ್ಬೋದು.
ಓಕೆ
ಯಾಕಂದ್ರೆ ಇದು ಎಲೆಕ್ಟ್ರಾನಿಕ್ಸ್ ಆಗಿರೋ ಕಾರಣ ಯಾರ್ ಬೇಕಾದ್ರೂ ಬಂದು ತಗೋತಾರೆ.
ಓಕೆ
ಒಂದು ಮನೆಗೆ ಎರಡೇ tv ತಗೊಂಡೋಗಿರೋರು ಇದಾರೆ.
ಅಲ್ವಾ?
ಹೌದು ಸರ್, ರಿಪೀಟೆಡ್ ಕಸ್ಟಮರ್ಸ್ ಇದಾರೆ ನಮ್ಮ ಹತ್ರ.
ಓಕೆ, Repeated customers.
ಹೌದು ಸರ್.
ಸರ್ ಈಗ ಕ್ವಾಲಿಟಿ ಅನ್ನೋ ವಿಚಾರಕ್ಕೆ ಬಂದಾಗ ಡಯಲ್ ಅಂದ ತಕ್ಷಣ ಜನರಿಗೆ ಇರುತ್ತೆ.
ಹೌದು
ಯಾವ ತರ ಅಂತ ಹೇಳಿ ನೀವೇ ಮ್ಯಾನುಫ್ಯಾಕ್ಚರ್ ಅಂತ ಹೇಳಿದ್ರೆ ಯಾವ ತರ ಸರ್ ಮ್ಯಾನುಫ್ಯಾಕ್ಚರ್ ಅನ್ನೋ ವಿಚಾರದಲ್ಲಿ?
ಸರ್, ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಟಿವಿಗಳು.
ಓಕೆ,
ನಿಮಗೆ ಅದಕ್ಕೋಸ್ಕರ ಅಂತಾನೆ ಒಂದ್ ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದೀವಿ, ನಾಲ್ಕು ವರ್ಷ ಸರ್ವಿಸ್ ವಾರಂಟಿ ಕೂಡ ಕೊಡ್ತಾ ಇದೀವಿ ಸರ್.
ಐದು ವರ್ಷ ಐದು ವರ್ಷ.
ಹೌದು ಸರ್, ಐದು ವರ್ಷ
ಓಕೆ ಸರ್, ಯಾವ ತರ ಕ್ವಾಲಿಟಿ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಇದೆ ಸರ್? ಒಂದೊಂದಾಗಿ ಏನಾದ್ರು ತಿಳಿಸ್ಕೊಡ್ತೀವಿ.
ಸರ್. ನೋಡಿ, ಈಗ ಇದೆಲ್ಲ ನಿಮ್ ಡಿಸ್ಪ್ಲೇ ಟೈಪ್ ಬಂದು ಕ್ಯೂ ಎಲ್ ಇ ಡಿ ಬರುತ್ತೆ ನಿಮ್ಗೆ.
ಓಕೆ
ನಿಮಗೆ ಫೋರ್ ಕೆ ವರ್ಗೂ ರೆಸೊಲ್ಯೂಷನ್ ಏನೋ ಸಪೋರ್ಟ್ ಮಾಡುತ್ತೆ ಟಿವಿಗಳು. ನಿಮಗೆ ಅದರಲ್ಲಿ ವೆಬ್ ಓಎಸ್ tv ಅಂತ ಬರುತ್ತೆ, ಗೂಗಲ್ tv ಅಂತ ಬರುತ್ತೆ, ಆಂಡ್ರಾಯ್ಡ್ tv ಅಂತ ಬರುತ್ತೆ ಸರ್.
ಓಕೆ, ಎಲ್ಲ ಮಾಡಲ್ ಇದೆ ಅವ್ರಿಗೆ, ಯಾವ ತರ
ಹೌದು ಸರ್, ಪ್ರತಿಯೊಂದು ಮಾಡ್ಲು ಇದೆ. ಟ್ವೆಂಟಿ ಫೋರ್ ಇಂಚ್ ಇಂದ ಹಿಡಿದು ಏಯ್ಟಿ ಸಿಕ್ಸ್ ಇಂಚಸ್ ವರೆಗೂ ಇದೆ ಸರ್, ಎಲ್ಲ ಇದೆ
ಎಲ್ಲ ಇದೆ ಸರ್. ಯಾವ ತರ ಕಳಿಸ್ಕೊಡ್ತೀರಿ ಸರ್ ಇವ್ರನ್ನ?
ಸರ್. ಇಡೀ ಕರ್ನಾಟಕಕ್ಕೆ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ಕೊಡ್ತಾ ಇದೀವಿ ಸರ್. ಕರ್ನಾಟಕದ ಯಾವ ಮೂಲೆಯಲ್ಲಾದ್ರೂ ಕ್ಯಾಶ್ ಆನ್ ಡೆಲಿವರಿ ಸಿಗುತ್ತೆ, ಯಾವ ಜಿಲ್ಲೆಲಾದ್ರೂ ಸಿಗುತ್ತೆ ಸರ್.
ಯಾವ ಜಿಲ್ಲೆಯಲ್ಲಿ ಆದ್ರೂ ಕಳಿಸ್ಕೊಡ್ತೀರಿ? ಓಕೆ, ಬೆಂಗಳೂರು ವಿಚಾರದಲ್ಲಿ ಯಾವ ತರ ಕೊಡ್ತೀರಿ ಸರ್?
ಸರ್, ಬೆಂಗಳೂರಲ್ಲಿ ನಮ್ಮದೇ ಡೆಲಿವರಿ, ಹೋಮ್ ಡೆಲಿವರಿ ಇರುತ್ತೆ. ನಿಮಗೆ ಫಿಟ್ಟಿಂಗ್ ಕೂಡ ನಾವೇ ಮಾಡ್ಕೊಡ್ತೀವಿ ಸರ್. ಬೆಂಗಳೂರಲ್ಲಾದ್ರೆ ಎಲ್ಲ ನಾವೇ ಮಾಡ್ಕೊಡ್ತೀವಿ ಸರ್.
ಎಲ್ಲ ಆದ್ರೂ ನೀವೇ ಮಾಡಿ ಕೊಡ್ತೀರಾ? ಓಕೆ ಸರ್, ಈಗ ಡಯಲ್ tv ಅಂತಂದ್ರೆ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಗ್ತಿದೆ, ಎಲ್ಲಾ ಕಡೆನೂ ಹೋಗ್ತಾ ಇದೆ, ತುಂಬಾ ಜನ ಇಷ್ಟ ಪಡ್ತಾ ಇದ್ದಾರೆ ಸರ್.
ಹೌದು ಹೌದು ಸರ್, ಹೌದು
ಏನ್ ಸರ್ ಈಗ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಆ ನಿಮ್ದು ರೇಟ್ ಅನ್ನೋ ವಿಚಾರದಲ್ಲಿ ತುಂಬಾ ಕಡಿಮೆ ಅಂತ ಕೇಳ್ಪಟ್ಟೆ, ಯಾವ ತರ ಸರ್ ನೀವು ಯಾವ ತರ ಕೊಡ್ತೀರಾ? ಅಷ್ಟು ಕಡಿಮೆ ಕೊಡೋಕೆ ಏನ್ ಸರ್ ಅದನ್ನ?
ಸರ್. ಈಗ ಬೇರೆ ಬ್ರ್ಯಾಂಡ್ಗಳಾಗ್ಲಿ ಅವರು ಡಿಸ್ಟ್ರಿಬ್ಯೂಟರ್ಗೂ ರಿಟೈಲರ್ಗೂ ಇದು ಮಾರ್ಜಿನ್ ಇಟ್ಟಿರ್ತಾರೆ ಸರ್. ಈಗ ಅವರು ಡಿಸ್ಟ್ರಿಬ್ಯೂಟರ್ ಕೊಡ್ತಾರೆ, ಡಿಸ್ಟ್ರಿಬ್ಯೂಟರ್ ರಿಟೈಲರ್ ಕೊಡ್ತಾರೆ, ಇವರೆಲ್ಲ ಮಾರ್ಜಿನ್ ಇಟ್ಕೊಂಡು ನಿಮ್ಗೆ ಒಂದು ಎಂ ಆರ್ ಪಿ ಪ್ರೈಸ್ ಇಟ್ಟು ಮಾರ್ತಾರೆ.
ಓಕೆ ಓಕೆ
ನಾವೇ ಮ್ಯಾನುಫ್ಯಾಕ್ಚರರ್ಸ್ ಆಗಿರೋ ಕಾರಣ, ಡೈರೆಕ್ಟ್ ಆಗಿ ಕಸ್ಟಮರ್ಸ್ ಕೊಡ್ತಿರೋ ಕಾರಣ ನಾವು ಈ ಪ್ರೈಸ್ ಕೊಡ್ತಾ ಇದೀವಿ ಸರ್, ತುಂಬಾ ಕಮ್ಮಿ ಬೆಲೆಗೆ.
ಓಕೆ, ಅಂದ್ರೆ ಮ್ಯಾನುಫ್ಯಾಕ್ಚರ್ ಟು ಕಸ್ಟಮರ್, ಇಲ್ಲಿ ಇಲ್ಲಿ ಯಾರು ಮಧ್ಯವರ್ತಿಗಳು ಬರಲ್ಲ.
ಹೌದು ಸರ್, ಯಾರು ಇರಲ್ಲ ಸರ್.
ಓಕೆ, ಹಂಗಾಗಿ ಅವ್ರಿಗೆ ಹೋಲ್ಸೇಲ್ ರೇಟ್ ಅಲ್ಲಿ ಕಡಿಮೆ ಬೆಲೆ ಸಿಗ್ತಾ ಇದೆ.
ಹೌದು ಸರ್,
ಓಕೆ, ಟಿವಿಯಲ್ಲಿ ತುಂಬಾ ಎಲ್ಲ ಮಾಡಲ್ಸ್ ಇದೆ, ದಿನಕ್ಕೊಂದು ಹೊಸ ಅಪ್ಗ್ರೇಡೇಷನ್ ಬರ್ತಾ ಇದೆ.
ಹೌದು ಹೌದು ಸರ್, ಹ್ಮ್
ಜನರು ಒಂದ್ ಸಿಕ್ಸ್ ಮಂತ್ ಯೂಸ್ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಒಂದು ಹೊಸ tv ತಗೋಬೇಕು ಅಂತ ಇರ್ತಾರೆ. ನಿಮ್ಮ ಹತ್ರ ಯಾವ ತರ ಇದೆ ಸರ್ ಹೊಸ ಲೇಟೆಸ್ಟ್ ಎಲ್ಲ?
ಹೌದು ಸರ್. ಸರ್, ನಮ್ಮ ಹತ್ರ ಪ್ರತಿಯೊಂದು ಮಾಡ್ಲುಗಳು ಇದಾವೆ, ಪ್ರತಿಯೊಂದು ಅಪ್ಡೇಟ್ ಇದೆ ಸರ್, ಅಪ್ಡೇಟೆಡ್ ಟಿವಿಗಳು ಇದೆ.
Okay
ಈಗ ನೋಡಿ, ನಿಮಗೆ ಇದು forty three inches TV ಬರುತ್ತೆ.
okay
ನಿಮ್ಗೆ ಇದು smart tv, ಇದ್ರಲ್ಲಿ ನಿಮಗೆ ಯೂಟ್ಯೂಬ್ ಪ್ರೀ ಇನ್ಸ್ಟಾಲ್ ಬರುತ್ತೆ, H D support ಮಾಡುತ್ತೆ ಸರ್.
okay H D
ಇದು ನಿಮಗೆ dish ಏನಾರ ಹಾಕೋತೀರಾ ಅಂದ್ರೆ ಎಚ್ ಡಿ ಸಪೋರ್ಟ್ ಮಾಡುತ್ತೆ, YouTube pre install ಬರುತ್ತೆ ಸರ್ ಇದರಲ್ಲಿ.
okay ಓಕೆ ನೆಕ್ಸ್ಟ್ ಯಾವ ತರ ಸರ್?
ಸರ್, ಈಗ ಪ್ರೈಸಿಂಗ್ ಬಂದು ತರ್ಟೀನ್ ತೌಸಂಡ್ ಇಂದ ಸ್ಟಾರ್ಟಿಂಗ್ ಇದೆ sir, forty three inches T V ಬರೀ ಹದಿಮೂರು ಸಾವಿರ ಸರ್.
ಬರೀ ಹದಿಮೂರು ಸಾವಿರದಿಂದ. ಓಕೆ ಓಕೆ, ನೆಕ್ಸ್ಟ್ ಯಾವ ತರ ಸರ್?
ಸರ್, ಈಗ ನೋಡಿ, ಇದು ವೆಬ್ ಓಎಸ್ ಸರ್. ಇದ್ರಲ್ಲಿ ನಿಮಗೆ ಎಲ್ ಜಿ ಸಾಫ್ಟ್ವೇರ್ ಬರುತ್ತೆ.
ಓಕೆ,
ನಿಮ್ಗೆ ಇದರಲ್ಲಿ ಫೋರ್ ಕೆ ರೆಸೊಲ್ಯೂಷನ್ ಸಪೋರ್ಟ್ ಆಗುತ್ತೆ sir, four K ಬರುತ್ತೆ ಸರ್.
four K ಮಾರ್ಕೆಟ್ ಅಲ್ಲಿ ವೆಬ್ ಅಂದ್ರೆ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋದು.
ಹೌದು ಸರ್, ಇದು ನೈನ್ಟೀನ್ ತೌಸಂಡ್ ಇಂದ ಸ್ಟಾರ್ಟಿಂಗ್ ಇದೆ ಸರ್, ಬರೀ nineteen thousand sir.
ಓಕೆ, ಬರೀ nineteen thousand forty three inches.
ಹೌದು ಸರ್, ಇದೇ ಫಾರ್ಟಿ ತ್ರೀ ಗೂಗಲ್ tv ಬರುತ್ತೆ ಸರ್.
ಓಕೆ,
ನೀವು ಆಪ್ ಸ್ಟೋರ್ ಇರೋ ಎಲ್ಲ ಆಪ್ಗಳನ್ನು ಇನ್ಸ್ಟಾಲ್ ಮಾಡ್ಕೋಬಹುದು, ಗೇಮ್ ಕೂಡ ಆಡ್ಬೋದು ಸರ್, ಗೇಮ್ ಆಡ್ಬೋದು ಸರ್.
ಗೇಮ್ ಆಡ್ಬೋದು ಅವ.
ಇದು nineteen thousand sir.
ಓಕೆ ವೀಕ್ಷಕರೇ, ಕಲರ್ ನೋಡಿ, ಕ್ಲಾರಿಟಿ ನೋಡಿ ಯಾವ ತರ ಇದೆ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. Okay
Sir, Q L E D display ಆಗಿರೋದ್ರಿಂದ ನಿಮಗೆ ಕಲರ್, ನಿಮಗೆ ಪ್ರತಿಯೊಂದು ನಿಮ್ಗೆ ಬ್ರೈಟ್ನೆಸ್ ಇರುತ್ತೆ ಸರ್,
ಓಕೆ, ಪ್ರತಿಯೊಂದು ಬ್ರೈಟ್ನೆಸ್ ಇರುತ್ತೆ. ಏನಿದೆ ಸರ್ ಪ್ರೈಸ್ ಇರುತ್ತೆ?
ಪ್ರತಿಯೊಂದು ಬ್ರೈಟ್ನೆಸ್ ಇರುತ್ತೆ ಸರ್. ಸರ್, ಇದು ಹತ್ತೊಂಬತ್ತು ಸಾವಿರ ಸರ್, ಇದನ್ನು ಹತ್ತೊಂಬತ್ತು ಸಾವಿರ ಕೊಡ್ತಾ ಇದೀವಿ ಸರ್.
ಬರೀ ಹತ್ತೊಂಬತ್ತು ಸಾವಿರ.
ಹೌದು ಸರ್.
ಓಕೆ ಸರ್, ಈಗ ಡಿಸ್ಟ್ರಿಬ್ಯೂಟರ್ ಎಲ್ಲ ತಗೊಂತಾರೆ ಫ್ರಾಂಚೈಸ್ ಅವ್ರಿಗೆ ಇನ್ನೂ ಸ್ವಲ್ಪ ಏನು ಕಡಿಮೆ ಇರುತ್ತಾ?
ಸರ್, ಅವ್ರಿಗೆಲ್ಲ ಮಾರ್ಜಿನ್ ಇರುತ್ತೆ ಸರ್. ಅವ್ರಿಗೆ ಯಾಕಂದ್ರೆ ಡಿಸ್ಟ್ರಿಬ್ಯೂಟರ್ ಪ್ರೈಸಸ್ ಬೇರೆ ಇರುತ್ತೆ, ಅವರೆಲ್ಲ ಅವರು ಸೇಲ್ ಮಾಡಿ ಮಾರ್ಜಿನ್ ಇಟ್ಕೋಬೇಕಲ್ಲ, ಅವ್ರಿಗೆಲ್ಲ ಸ್ಪೆಷಲ್ ಪ್ರೈಸಸ್ ಅಲ್ಲಿ ಕೊಡ್ತಾ ಇದೀವಿ ಸರ್ ನಾವು.
ಸ್ಪೆಷಲ್ ಅಲ್ವಾ?
ಹೌದು sir.
ಓ ಗ್ರೇಟ್ ಸರ್. ನೆಕ್ಸ್ಟ್ ಸರ್ ಯಾವ ತರ ಇದೆ?
ಸರ್, ಇದು ನೋಡಿ ಸರ್, ಈಗ ಇದು fifty inches TV sir.
Okay
ನಿಮಗೆ ಫಿಫ್ಟಿ ಇಂಚಸ್ tv, ಇದು smart tv ಬರುತ್ತೆ.
ಓಕೆ,
ನಿಮಗೆ ಟ್ವೆಂಟಿ ಒನ್ ಇಂದ ಇದೆ ಸರ್, ಇಪ್ಪತ್ತೊಂದು ಸಾವಿರದಿಂದ ಕೊಡ್ತಾ ಇದೀವಿ ಸರ್.
ಬರೀ ಇಪ್ಪತ್ತೊಂದು ಸಾವಿರದ.
ಹೌದು ಸರ್.
ಓಕೆ Okay
ಸರ್, ಇದು fifty inches TV sir. ನಿಮಗೆ ಆಚೆ ಕಡೆ ಇದೆ ಫಿಫ್ಟಿ ಇಂಚಸ್ tv ತಗೊಂಡ್ರೆ ತರ್ಟಿ ತೌಸಂಡ್ ವರೆಗೂ ಇದೆ ಸರ್. ನಾವು ಬರೀ ಟ್ವೆಂಟಿ ಒನ್ ತೌಸಂಡ್ ಕೊಡ್ತಾ ಇದೀವಿ ಸರ್, ಬರೀ ಟ್ವೆಂಟಿ ಒನ್ ತೌಸಂಡ್ ಕೊಡ್ತಾ ಇದೀವಿ ಸರ್.
ಓಕೆ, ಬರೀ ಟ್ವೆಂಟಿ ಒನ್ ತೌಸಂಡ್ಗೆ ಎಲ್ಲ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅಲ್ಲಿ.
ಹೌದು ಸರ್.
ಓಕೆ, ನೆಕ್ಸ್ಟ್ ಯಾವ ತರ ಸರ್?
ಸರ್, ಈಗ ಫಿಫ್ಟಿ ಫೈವ್ ಇಂಚಸ್ ಬರುತ್ತೆ ಸರ್. ಫಿಫ್ಟಿ ಫೈವ್ inches ನಿಮಗೆ ಟ್ವೆಂಟಿ ನೈನ್ ಇಂದ ಸ್ಟಾರ್ಟಿಂಗ್ ಇದೆ ಸರ್, ಟ್ವೆಂಟಿ ನೈನ್ ಇಂದ ಇರುತ್ತೆ.
ಓಕೆ, ಟ್ವೆಂಟಿ ನೈನ್ ಇಂದ. ಓಕೆ,
smart tv ನಿಮ್ಗೆ ಎಚ್ ಡಿ ಫೋರ್ ಕೆ ಬರುತ್ತೆ ಸರ್ ಇದರಲ್ಲಿ. ಸಾರಿ, ಫೋರ್ ಕೆ, ಹೌದು, ಫೋರ್ ಕೆ ಸಪೋರ್ಟ್ ಆಗುತ್ತೆ ನಿಮಗೆ.
ಓಕೆ, ಎಲ್ಲಾನು ಇದೆ ಇದರಲ್ಲಿ,
ಬ್ಲೂಟೂತ್, ವೈಫೈ ಪ್ರತಿಯೊಂದು ಕನೆಕ್ಟ್ ಆಗುತ್ತೆ ಸರ್ ಇದರಲ್ಲಿ.
ಎ ಟು ಜೆಡ್ ಎಲ್ಲ. ಏ ಮಾರ್ಕೆಟ್ ಅಲ್ಲಿ ಏನಿರ್ಬೋದು, ನಿಮ್ಮ ಹತ್ರ ಏನಿದೆ ಸರ್?
ಎ ಟು ಝೆಡ್ ಕನೆಕ್ಟ್ ಆಗುತ್ತೆ ಸರ್. ಸರ್, ಈಗ ಇದೇ ಫಿಫ್ಟಿ ಫೈವ್ ಇಂಚಸ್ ನೀವು ಮಾರ್ಕೆಟ್ ಅಲ್ಲಿ ತಗೊಂಡ್ರೆ ಫಾರ್ಟಿ ಫೈವ್ ಫಿಫ್ಟಿ ತೌಸಂಡ್ ವರೆಗೂ ಇದೆ ಸರ್.
ಓಕೆ,
ನಾವು ಟ್ವೆಂಟಿ ಟ್ವೆಂಟಿ ನೈನ್ ತೌಸಂಡ್ ಇಂದ ಕೊಡ್ತಾ ಇದೀವಿ ಸರ್.
ಬರೀ ಟ್ವೆಂಟಿ ನೈನ್ಗೆ ಮ್ಯಾನುಫ್ಯಾಕ್ಚರ್.
ಹೌದು ಸರ್. ಹೌದು ಸರ್.
ಓಕೆ, ನೆಕ್ಸ್ಟ್ ಯಾವ ತರ ಸರ್ ಇದು?
ಸರ್, ಈಗ ಇದು ಸಿಕ್ಸ್ಟಿ ಫೈವ್ ಇಂಚಸ್ ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಿದೆ ಅಂತ.
ಓಕೆ, ಓ ಸಿಕ್ಸ್ಟಿ ಫೈವ್, ಬರೀ ನಲವತ್ತೆಂಟು ಸಾವಿರಕ್ಕೆ.
ಜಸ್ಟ್ ಫಾರ್ಟಿ ಏಟ್ ತೌಸಂಡ್ ಇಂದ ಕೊಡ್ತಾ ಇದೀವಿ ಸರ್. ಬರೀ ನಲವತ್ತೆಂಟು ಸಾವಿರ ಇದೆ.
ಮಾರ್ಕೆಟ್ ಎಲ್ಲ ಲಕ್ಷಾನ್ ಗಟ್ಟಲೆ ಇದೆ ಇದ್ರದ್ದು.
ಅರವತ್ತೈದು ಇಂಚ್. ಹೌದು ಸರ್. ಈಗ ಸ್ಟಾರ್ಟಿಂಗ್ ನಿಮ್ಗೆ ತೊಂಬತ್ತೈದು ಸಾವಿರದಿಂದ ಇದೆ ಸರ್ ಇದು ಸಿಕ್ಸ್ಟಿ ಫೈವ್ ಇಂಚಸ್. ನಾವು ಬರೀ ನಲವತ್ತೆಂಟು ಸಾವಿರ ಕೊಡ್ತಾ ಇದೀವಿ ಸರ್.
ನಲವತ್ತೆಂಟು ಸಾವಿರಕ್ಕೆ.
ಬರೀ ನಲವತ್ತೆಂಟು ಸಾವಿರ ಸರ್.
ಸರ್, ಈಗ ಇಷ್ಟೆಲ್ಲ ಹೇಳಿದ್ರಿ ನೀವು, ಅವ್ರಿಗೆಲ್ಲ ಮನ್ಸಲ್ಲಿ ಇರುತ್ತೆ ಸರ್ ಈ ತರ ಎಲ್ಲ ಹೇಳ್ತಾ ಇದ್ದಾರೆ, ಮತ್ತೆ ಇದ್ರ ಸರ್ವಿಸ್ ಹೆಂಗ್ ಕೊಡ್ತಾರೋ, ವಾರಂಟಿ ಹೆಂಗ್ ಕೊಡ್ತಾರೋ, ಗ್ಯಾರಂಟಿ ಹೆಂಗ್ ಕೊಡ್ತಾರೋ ಅಂತ ಹೇಳಿ.
ಹ್ಮ್
ಇದ್ರ ಬಗ್ಗೆ ಏನಂತ ಹೇಳ್ತಾರೆ ಸರ್ ವೀಕ್ಷಕರಿಗೆ?
ಸರ್, ಹೇಳಿದ್ನಲ್ಲ ಆಗ್ಲೇ, ಒಂದ್ ವರ್ಷ ನಮ್- ನಿಮಗೆ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. ಒಂದ್ ವರ್ಷದೊಳಗಡೆ piece to piece exchange ಇರುತ್ತೆ.
Piece to piece. ಓಕೆ,
ಅದೇ ಒಂದ್ ವರ್ಷ ಆದ್ಮೇಲೆ ನಾಲ್ಕು ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ ಸರ್.
ಒಟ್ಟ ಐದು ವರ್ಷ ಕೊಡ್ತಾ ಇದ್ರಿ, ಯಾವುದೇ ಬ್ರಾಂಡ್ ಗಿಂತ ಕಡಿಮೆ ಇಲ್ಲ.
ಐದು ವರ್ಷ ವಾರಂಟಿ ಇರುತ್ತೆ, ಕಮ್ಮಿ ಇಲ್ಲ ಸರ್.
ವಾರಂಟಿಯಲ್ಲಿ, ಗ್ಯಾರಂಟಿಯಲ್ಲಿ, ಸರ್ವಿಸ್ ಅಲ್ಲಿ ಯಾವುದೇ ತರ ಇದಿಲ್ಲ, ಕಾಂಪ್ರಮೈಸ್ ಇಲ್ಲ.
ಹೌದು ಸರ್.
ಹೊಸ ವರ್ಷ ನಡೀತಾ ಇದೆ. ಕೊನೆಯದಾಗಿ ನಮ್ಮ ವೀಕ್ಷಕರು ಏನಂತ ಹೇಳ್ತಾರೆ?
ಅದೇ ಈಗ ಹೊಸ ವರ್ಷಕ್ಕೆ ಯಾರಾದ್ರೂ ಬಿಸ್ನೆಸ್ ಪ್ಲಾನ್ ಮಾಡ್ತಿರ್ತಾರೆ, ಹೊಸ ವರ್ಷಕ್ಕೆ ನಾವೇನಾದ್ರು ಹೊಸ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅಂತವ್ರಿಗೆಲ್ಲ ಡಯಲ್ tv ಜೊತೆ ಕೈ ಜೋಡಿಸೋ ಅವಕಾಶ ಕೊಡ್ತಾ ಇದೀವಿ.
ಓಕೆ
ಫ್ರಾಂಚೈಸಿ ತಗೋಬಹುದು. ಟಿವಿಗಳನ್ನ ಒಂದ್ ತಗೊಳ್ಳಿ, ಹತ್ತು ತಗೊಳ್ಳಿ, ನಾವು ನಿಮಗೆ ಮಾರ್ಜಿನ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ.
ಓಕೆ
ನೀವು ತಗೊಂಡ್ ಬಿಸ್ನೆಸ್ ಮಾಡ್ಬೋದು, ನೀವು ಒಂದ್ ಲಕ್ಷ ತನಕ ಗಳಿಸಬಹುದು.
ಓಕೆ
ಹಾಗೆ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಸ್ಟೆಬಿಲೈಸರ್ ಆಗಿರ್ಬೋದು, ಸ್ಪೀಕರ್ಸ್ ಆಗಿರ್ಬೋದು, ವಾಲ್ ಮೌಂಟ್ ಗಳಾಗಿರ್ಬೋದು.
ಸರ್, ಈಗ ಸ್ಟೆಬಿಲೈಸರ್ ಇದು, ಈ stabiliser ಇದು wall mount.
ಹೌದು ಸರ್, ಇದು stabiliser sir, wall mount sir, speakers.
Okay, ಎಲ್ಲ ಟೈಪ್ ಇದೆ, Speakers ಇದೆ.
ಹೌದು ಸರ್, ಸ್ಪೀಕರ್ಸ್ ಇದೆ.
ಎಕ್ಸ್ಟ್ರಾ ಬೇಕಾದ್ರೆ ಟಿವಿಗಳಿಗೆ ಅಟ್ಯಾಚ್ ಮಾಡ್ಕೋಬಹುದು. ನಿಮ್ ಕಂಪನಿ ಇದೆ ಎಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ, ಎಲ್ಲ ವಾರಂಟಿ ಜೊತೆ ಇರುತ್ತೆ ಇದನ್ನು. ಓಕೆ, ಎಲ್ಲಾನು ಇದೆ, ಅಸೆಸರೀಸ್ ಎಲ್ಲ.
ಈ ಸ್ಟೆಬಿಲೈಸರ್ ಐದು ವರ್ಷ ವಾರಂಟಿ ಇರುತ್ತೆ ಸರ್.
ಐದು ವರ್ಷ ಕೊಡ್ತಿದ್ರ.
ಐದು ವರ್ಷ ವಾರಂಟಿ ಇರುತ್ತೆ ಸರ್.
ಓಕೆ, ಅಸೆಸರೀಸ್ ಎಲ್ಲ ಸಿಗ್ತಾ ಇದೆ, ಏನ್ ತೊಂದರೆ ಇಲ್ಲ ವೀಕ್ಷಕರಿಗೆ.
ಹೌದು ಸರ್. tv ಜೊತೆಗೆ ಏನೇನು ಆಕ್ಸೆಸರೀಸ್ ಬೇಕು ಎಲ್ಲ ಆಕ್ಸೆಸರೀಸ್ ನಮ್ಮ ಹತ್ರನೇ ಸಿಗುತ್ತೆ ಸರ್.
ಓಕೆ
ನೋಡ್ತಾ ಇರ್ಬೋದು ನೀವು, ಸ್ಟಾಕ್ ನೋಡ್ತಾ ಇರ್ಬೋದು. ಇದೆಲ್ಲ ಹೊಸ ಸ್ಟಾಕ್ ಬರ್ತಾ ಇರೋದು.
ಓಕೆ
ಇದು ಎರಡು ದಿವಸ ಕೂಡ ನಿಲ್ಲಲ್ಲ, ಈಗಾಗಲೇ ಡಿಸ್ಪ್ಯಾಚ್ ಆಗ್ತಾ ಇದೆ ಇದೆಲ್ಲ.
ಓಕೆ, ಡಿಸ್ಪ್ಯಾಚ್ ಆಗ್ತಿದೆ.
ಹೌದು ಸರ್, ಅವ್ರಿಗೆಲ್ಲ ಕೊಡ್ತಾ ಇದೀವಿ ಸರ್.
ಯಾರು ಬುಕಿಂಗ್ ಮಾಡಿದ್ರೆ ಅವ್ರು ಕೊಡ್ತಾ ಇದ್ರ, ಮತ್ತೆ ಅವರು ಫ್ರಾಂಚೈಸಿ ಯಾರು ತಗೊಂಡಿದ್ರೆ ಅವ್ರಿಗೂ ಡಿಸ್ಪ್ಯಾಚ್ ಮಾಡ್ತಾ ಇದ್ರ.
ಹೌದು ಸರ್, ಹೌದು ಸರ್,
ಓಕೆ ಸರ್, ಈಗ ಡೈರೆಕ್ಟ್ ಆಗಿ ನೀವು ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇರೋದು ನಿಮ್ದೇ ಆದ ಒಂದು ಯೂನಿಟ್ ಅಲ್ಲಿ ಇದೆ, ಅಲ್ಲಿಂದನೇ ಇಲ್ಲಿ ತಂದು ಇದು ಮಾಡಿ ಕಳಿಸ್ತಾರೆ ಅವ್ರಿಗೆ.
ಹೌದು ಸರ್, ಹೌದು. ಇಲ್ಲಿಂದ ಡಿಸ್ಟ್ರಿಬ್ಯೂಷನ್ ಇರುತ್ತೆ ಸರ್.
ಓಕೆ
ನಮ್ ಕಸ್ಟಮರೇ ಬಂದಿದ್ದಾರೆ, ನಿಮ್ ಮಾತಾಡ್ತಾರೆ, ನೀವು ಬೇಕಾದ್ರೆ ಕೇಳ್ಬೋದು.
ಓಕೆ ಸರ್, ಈಗ ನಮಸ್ಕಾರ, ಎಲ್ಲಿಂದ ಬಂದಿರೋದು?
ನಮಸ್ಕಾರ ಸರ್. ಸರ್, ನಾವು ಚನ್ನಪಟ್ಟಣದಿಂದ ಬಂದಿರೋದು.
ಓಕೆ
ನಾವು ತುಂಬಾ ಕಡೆ ಎಲ್ಲ ವಿಚಾರಿಸಿ ನೋಡಿದ್ವಿ, ಮತ್ತೆ ಅಲ್ಲೆಲ್ಲ ತುಂಬಾ ಕಾಸ್ಟ್ಲಿ ಅನ್ಸ್ತು.
ಹಾ
ಅದೇ ಇಲ್ಲಿ ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಟಿವಿಗಳು.
ಓಕೆ ಓಕೆ ಸರ್, tv ಎಲ್ಲ ನೋಡಿದ್ರ?
ಅದಕ್ಕಾಗಿ ಇಲ್ಲಿ ಪರ್ಚೇಸ್ ಮಾಡೋಣ ಅಂತ ಬಂದಿದ್ದೀವಿ.
ಯಾವ ತರ ಸ್ಪೆಸಿಫಿಕೇಶನ್, ಕ್ವಾಲಿಟಿ ಎಲ್ಲ ನೋಡಿದ್ರ, ತಿಳಿಸ್ಕೊಟ್ರ ಎಲ್ಲ?
ಹಾ ಸರ್, ಎಲ್ಲ ತಿಳಿಸಿದ್ದಾರೆ.
ಓಕೆ
ತುಂಬಾ ಒಳ್ಳೆ, ನಮ್ಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಬೆಸ್ಟ್ ಅನ್ಸ್ತು ಸರ್.
ಓಕೆ, ಯಾವ ಎಷ್ಟು ಇಂಚಿನ ತಗೊಂಡಿದ್ರಿ ಸರ್? tv ತಗೊಂಡಿರಿ ಸರ್ ಈಗ?
ಇದು fifty five inch sir.
Okay,
Sir, ಮನೆಗೆ ದೊಡ್ಡದಾಗಿ ಇರ್ಲಿ ಅಂತ, ಚೆನ್ನಾಗಿರ್ತೈತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇದನ್ನ ಪರ್ಚೇಸ್ ಮಾಡಿದ್ವಿ.
ತಗೊಂಡಿದ್ರಿ ತಗೊಂಡಿದ್ರಿ ಸರಿ.
ಹಾ ಸರ್.
ಮತ್ತೆ ಏನ್ ಯಾವ ತರ ಅಲ್ಲಿ ಏನಾದ್ರು ನೀವು ಮತ್ತೆ ಬಿಸ್ನೆಸ್ಗೋಸ್ಕರ ಏನಾದ್ರು ತಗೊಂಡು ಹೋಗ್ತಾ ಇದ್ರ ನೆಕ್ಸ್ಟ್?
ಸರ್, ಅದೇ ಅದಕ್ಕೆಲ್ಲ ಸ್ವಲ್ಪ ಇದು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ,
ಓಕೆ, ಇಲ್ಲೇ ಪರ್ಚೇಸ್ ಮಾಡೋಣ, ಇಲ್ಲೇ ಒಂದು ಬಿಸ್ನೆಸ್ ತರ ನಾವು ಇದು ಮಾಡೋಣ ಅಂತ ಹೇಳಿ.
ಅಲ್ಲಿ ಚನ್ನಪಟ್ಟಣದಲ್ಲಿ.
ಹಾ, ಚನ್ನಪಟ್ಟಣದಲ್ಲಿ.
ಓಕೆ
ಹೇಳಿದೀವಿ ಸರ್, ಬೆಸ್ಟ್ ಪ್ರೈಸ್ ಮಾಡ್ತೀವಿ ಅಂತ ಹೇಳಿದೀವಿ.
ಸೊ ಹೆಲ್ಪಿಂಗ್ ಮಾಡ್ತಾರೆ, ಬೆಸ್ಟ್ ಪ್ರೈಸ್ ಸಿಗುತ್ತೆ ಅಂತ ಹೇಳಿ, ಹಂಗಾಗಿ ತುಂಬಾ
ಓಕೆ
ಇಷ್ಟು
ಇಷ್ಟ
ಸರ್, ಈಗ
ಅಂತ.
ಆಯ್ತು.
ಇವರು ಚನ್ನಪಟ್ಟಣದ ತಗೊಂತ ಇದಾರೆ, ಯಾರೋ ಒಬ್ರು ಹುಬ್ಳಿಯಲ್ಲಿ ಇರ್ತಾರೆ, ಗದಗ, ಬೀದರ್, ರಾಯಚೂರು, ಯಾದಗಿರಿ ಎಲ್ಲ ಜಿಲ್ಲೆಯಲ್ಲಿ ಇದ್ರು ಸಪೋರ್ಟ್ ಮಾಡ್ಬೇಕು ಸರ್ ನೀವು ಖಂಡಿತ ಅಲ್ವಾ?
ಹೌದು ಸರ್, ಸಪೋರ್ಟ್ ಖಂಡಿತವಾಗ್ಲೂ ಮಾಡ್ತೀವಿ ಸರ್. ಅವ್ರು ಬಂದು ಬಿಸ್ನೆಸ್ ಮಾಡ್ತೀವಿ ಅನ್ನೋದಾಗೆ.
ಈಗ ಏನಾಗುತ್ತೆ, ಗುಲ್ಬರ್ಗದವ್ರು ಇಲ್ಲಿಗೆ ಬರಕ್ ಆಗಲ್ಲ, ದೂರ ಇರುತ್ತೆ.
ಹೌದು ಸರ್, ಹೌದು ಹೌದು ಸರ್,
ಅವ್ರಿಗೆ ಅಲ್ಲೇ ಕೊಟ್ರೆ ಅವ್ರಿಗೂ ಅನುಕೂಲ ಆಗುತ್ತೆ, ಸರ್ವಿಸ್ಗೆ ಅವ್ರಿಗೆ ಅಲ್ಲಿ ಕಸ್ಟಮರ್ಗೆ ಅನುಕೂಲ ಆಗುತ್ತಲ್ವಾ?
ಖಂಡಿತವಾಗ್ಲೂ ಸರ್. ಈಗಾಗ್ಲೇ ದಾವಣಗೆರೆ, ಚಿತ್ರದುರ್ಗದಲ್ಲಿ ಆಗ್ಲೇ ಫ್ರಾಂಚೈಸಿ ಕೊಟ್ಟಿದೀವಿ ಕೂಡ, ಮಾಡ್ತಾ ಇದಾರೆ, ಸಕ್ಸಸ್ಫುಲ್ ಆಗಿ ನಡೀತಾ ಇದೆ ಕೂಡ.
ಹಾ, ಹೌದು. So super sir, okay sir, thank you.
Okay.